ಪಕ್ಷ ನಿಷ್ಠೆ ಹಾಗೂ ಪಕ್ಷದ ಪ್ರಾಮಾಣಿಕತೆ ಈ ಹೇಳಿಕೆಯನ್ನು ಶ್ರೀ ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರು ನಿನ್ನೆ ಹೇಳಿದ್ದಾರೆ. ಹಾಗೂ ತಾಲೂಕು ಮಟ್ಟದ ನಾಯಕರಾಗಿರುವ ನೀವು ಹಾಗೂ ಕಾಂಗ್ರೆಸ್ ಪಕ್ಷದ ವಕ್ತಾರರಾಗಿರುವ ನಿಮ್ಮ ಅಭಿಪ್ರಾಯ ಏನು?
ಪಕ್ಷ ನಿಷ್ಠೆ ಬಗ್ಗೆ ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರ ವಿಚಾರ ಬಹಳ ದಿನಗಳ ಹಿಂದೆ ನಮಗೆ ಗೊತ್ತಿರುವಂಥ ವಿಚಾರ. ಹಾನಗಲ್ ಬೈ ಎಲೆಕ್ಷನ್ ಬಂದ ಸಂದರ್ಭದಲ್ಲಿ ಆ ಮತಕ್ಷೇತ್ರದಲ್ಲಿ ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡೋಕ್ಕೆ ಹೋಗಿದ್ವಿ. ಆ ಸಂದರ್ಭದಲ್ಲಿ ಅವ್ರ ಪಕ್ಷ ಬದ್ಧತೆಯನ್ನು ನೋಡಿದ್ದೇವೆ. ಜೊತೆಗೆ ಕಳೆದ ಎಲೆಕ್ಷನ್ ಸಂದರ್ಭದಲ್ಲಿ ಅವ್ರಿಗೆ ಟಿಕೆಟ್ ಸಿಕ್ಕಿತ್ತು. ಪಕ್ಷ ಬದ್ಧತೆಯನ್ನು ಕಾಯ್ಕೊಂಡು ಬಂದಿರೋದ್ರಿಂದ 64,000 ಓಟ ಜನರು ಕೊಟ್ಟರು. ಇಂಥ ಪಕ್ಷ ಬದ್ಧತೆಯ ಮಾತುಗಳಿಂದ ಪಕ್ಷ ಗಟ್ಟಿ ಆಗುತ್ತದೆ ಎಂಬುದು ನನ್ನ ಅಭಿಪ್ರಾಯ. ಜೊತೆಗೆ ಈ ಅಭಿಪ್ರಾಯವನ್ನು ಅವರಿಗೆ ಹೊಂದಾಣಿಕೆ ಆಗಂಥ ಸಮರ್ಥ ನಾಯಕರೊಂದಿಗೆ ನಾಯಕತ್ವ ಬೆಳೆಸಿಕೊಂಡು ಅವರು ಮುಂದಿನದಲ್ಲಿ ಬರ್ತಕ್ಕಂಥ ಅವಕಾಶ ಸದುಪಯೋಗಪಡಿಸಿಕೊಂಡು ಒಳ್ಳೆಯ ಭವಿಷ್ಯ ಅವರು ನಿರ್ಮಾಣ ಆಗಲಿ ಅಂತೇಳಿ ಅವರ ಹೇಳಿಕೆಯನ್ನು ಸ್ವಾಗತಿಸ್ತೇನೆ.